ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ವೇದ ವಿಭಾಗ ವಿಧಾತ್ರೆ ವಿಮಲಾಯ ಬ್ರಹ್ಮಣೇ ನಮೋ ವಿಶ್ವದೃಶೇ ಸಕಲ ಧೃತಿ ಹೇತು ಸಾಧನ ಸೂತ್ರ ಸೃಜೆ ಸತ್ಯವತ್ಯಭಿವ್ಯಕ್ತಿ ಮತೇ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಎಪ್ಪತ್ತ ಐದನೆಯ ಭಾಗ. ಪಾರ್ವತಿ ಪರಮೇಶ್ವರರ ಸಾಮೀಪ್ಯದ ಪ್ರಭಾವದಿಂದ ಎರಡು ದೇಹಗಳು ಒಂದಾಗಿ ಬಲಭಾಗದ ಅರ್ಧ ದೇಹವು ಶಿವನ ಬಲಭಾಗವನ್ನು, ಅಂದರೆ ಚಂದ್ರ ತ್ರಿನೇತ್ರಗಳೊಡನೆ, ಎಡಭಾಗದ ಅರ್ಧ ದೇಹವು ಪಾರ್ವತಿಯ ದೇಹವನ್ನು ಧರಿಸಿ ಒಂದೇ ಕಾಲ್ಗಡಗ, ಒಂದೇ ಕಿವಿಯೋಲೆ, ಒಂದೇ ಸ್ತನದಿಂದ ಕೂಡಿದ್ದ ದೇಹವಾಯಿತು. ಆಗ ಶಿವನು ದೇವಿಗೆ ನೆಲೆಸಲು ತನ್ನ ಅರ್ಧ ಶರೀರವನ್ನು ಕೊಟ್ಟು, ದೇವಿ, ಇನ್ನು ಮೇಲೆ ನಿನಗೆ ಕೋಪ ಮಾಡಿಕೊಳ್ಳುವ ಅವಕಾಶವೇ ಸಿಕ್ಕುವುದಿಲ್ಲ. ನೀನು ಸ್ತನ್ಯಪಾನ ಮಾಡಿಸಬೇಕಾದ ಷಣ್ಮುಖನನ್ನು ಬಿಟ್ಟು ತಪಸ್ಸಿಗೆ ಹೊರಟು ಹೋದುದರಿಂದ ಅಪೀತ ಕುಚೆ ಎಂಬ ಹೆಸರಿನಿಂದ ನನ್ನ ಸಮೀಪದಲ್ಲಿಯೇ ವಾಸ ಮಾಡು. ಅಪೀತ ಕುಚೆಯಾದ ನಿನ್ನನ್ನು, ಅರುಣಾಚಲೇಶ್ವರನಾದ ನನ್ನನ್ನು ಸಕಲ ಜನರೂ ಸೇವೆ ಮಾಡಿ ಸ್ವರ್ಗ ಮೋಕ್ಷಗಳನ್ನು ಹೊಂದಲಿ. ನಿನ್ನ ಅಂಶದಿಂದಲೇ ಜನಿಸಿದ ಮಹಿಷಾಸುರ ಮರ್ದಿನಿಯಾದ ಈ ದುರ್ಗಿಯೂ ಜನರಿಗೆ ಮಂತ್ರಸಿದ್ಧಿಗಳನ್ನು ನೆರವೇರಿಸಿಕೊಡುತ್ತಾ ಇಲ್ಲಿಯೇ ಸನ್ನಿಹಿತಳಾಗಲಿ. ಅವಳಿಂದ ಸೃಷ್ಟಿಯಾದ ಖಡ್ಗತೀರ್ಥದಲ್ಲಿ ಜನರು ಮಾಡುವ ಒಂದು ಸ್ನಾನ ಮಾತ್ರದಿಂದಲೇ ಸಕಲ ರೋಗಗಳು ನಿವಾರಣೆಯಾಗಿ ಅವರ ಸಮಸ್ತ ಪಾಪವು ಕ್ಷಯವಾಗಲಿ. ಪ್ರವಾಳೇಶ್ವರ ಮತ್ತು ಪಾಪನಾಶನ ಲಿಂಗಗಳು ಭಕ್ತಿಯಿಂದ ಸೇವಿಸುವ ಜನರ ಇಷ್ಟಾರ್ಥಗಳೆಲ್ಲವನ್ನೂ ನೆರವೇರಿಸಲಿ. ಮಹರ್ಷಿಯಾದ ಗೌತಮನೂ ನಿನ್ನ ಅನುಗ್ರಹಕ್ಕೆ ಪಾತ್ರನಾಗಿ ಲೋಕದಲ್ಲಿ ತಪಸ್ಸಿನ ಅನುರೂಪನೆಂದು ಆಚಂದ್ರಾರ್ಕವಾದ ಕೀರ್ತಿಯನ್ನು ಪಡೆಯಲಿ. ಸಪ್ತಮಾತೃಕೆಯರು ಸಪ್ತಲೋಕಗಳಿಗೆ ಅಧಿದೇವತೆಗಳಾಗಿ ಇಂದಿನಿಂದ ಲೋಕಹಿತಕ್ಕಾಗಿ ಇಲ್ಲಿಯೇ ನೆಲೆಸಲಿ. ದಂಡನಾಯಕರಾದ ಭೈರವರು, ಕ್ಷೇತ್ರಪಾಲಕರು, ಭಟುಗಳು ಸಹ ಅರುಣಾಚಲ ಕ್ಷೇತ್ರದಲ್ಲಿಯೇ ನಿವಾಸ ಮಾಡಿಕೊಂಡಿರಲಿ. ಈ ಅರುಣಾಚಲದಲ್ಲಿ ನಾನು ಅರುಣಾಚಲೇಶ್ವರ ಎಂದು ಪ್ರಸಿದ್ಧನಾಗಿ ಇರುತ್ತೇನೆ. ನೀನು ಕರುಣಾಸಾಗರಳಾಗಿ ಅರುಣಾಂಬೆ ಎಂಬ ಹೆಸರಿನಿಂದ ಇಲ್ಲಿಯೇ ನೆಲೆಸುವವಳಾಗು. ಭಕ್ತರಿಗಾಗಿ ಶಿವಪಾರ್ವತಿಯರಾದ ನಾವು ಇಲ್ಲಿ ಸನ್ನಿಹಿತರಾಗಿರುವುದರಿಂದ ಅರುಣಾಚಲ ಕ್ಷೇತ್ರದಲ್ಲಿ ಸಕಲ ಸಿದ್ಧಿಗಳು ಸುಲಭವಾಗಿ ಪ್ರಾಪ್ತಿಯಾಗಲಿ. ಹೀಗೆಂದು ಪಾರ್ವತಿಗೆ ವರಗಳನ್ನಿತ್ತ ಪರಮೇಶ್ವರನು ಆ ಜ್ಯೋತಿರ್ಲಿಂಗದಲ್ಲಿ ಗಿರಿಜೆಯೊಂದಿಗೆ ಐಕ್ಯನಾದನು. ಅರುಣಾಚಲೇಶ್ವರನನ್ನು ಪಾರ್ವತಿಯು ಪ್ರಸನ್ನೀಕರಿಸಿಕೊಂಡ ಈ ಕಥೆಯನ್ನು ಕೇಳುವವರು ಹೇಳುವವರು ಕಾಮಕ್ರೋಧಾದಿ ಅರಿಷಡ್ವರ್ಗಗಳನ್ನು ಜಯಿಸಿ ಸ್ವರ್ಗವನ್ನೂ ಮೋಕ್ಷವನ್ನೂ ಸುಲಭದಲ್ಲಿಯೇ ಹೊಂದುವರೆಂದು ನಂದಿಕೇಶ್ವರನು ಮಾರ್ಕಂಡೇಯ ಮುನಿಗೆ ವಿವರಿಸಿದನು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.